ಸುಸ್ಪಷ್ಟವಾದ ದಾಖಲೆ ರಾಘವೇಂದ್ರ ವಿಜಯ ಬರೆದಿದ್ದಾರೆ. ಬರೆದಂತಹ ಕವಿಗಳ ಹೆಸರು ನಾರಾಯಣಾಚಾರ್ಯ. ಬರೆದಿರೋರು ಯಾರು ಹಾಗಾದ್ರೆ ಅವರು? ರಾಘವೇಂದ್ರ ಗುರುಗಳ ಪೂರ್ವಾಶ್ರಮದ ಅಕ್ಕ ವೆಂಕಟಾಂಬ, ಭಾವ ಲಕ್ಷ್ಮೀ ನರಸಿಂಹಾಚಾರ್ಯರು, ಅವರ ಮಗ ನಾರಾಯಣಾಚಾರ್ಯರೇ ಬರೆದಿರೋದು. ಪೂರ್ವಾಶ್ರಮದ ರಾಯರ ಸೋದರಳಿಯ ಬರೆದಿರೋ ಕೃತಿ ರಾಘವೇಂದ್ರ ವಿಜಯ. ರಾಯರನ್ನ ನೋಡಿ ಬರೆದಿದ್ದಾರೆ, ಏನೋ ವಿಚಾರಗಳು ಕೇಳಿಲ್ಲ ಅವರು, ಪ್ರತ್ಯಕ್ಷವಾಗಿ ನೋಡಿದ್ರು. 16 ಸರ್ಗಗಳನ್ನ ಬರೆದ್ರು. ರಾಘವೇಂದ್ರ ಗುರುಗಳು ತೋರಿಸ್ಬೇಕಲ್ಲ, ಭೌತಿಕವಾಗಿ ಇದ್ದಾಗ್ಲೇನೆ ತೋರಿಸ್ಬೇಕಲ್ಲ ಸಮರ್ಪಣೆ, ಅದಕ್ಕಿಂತ ಬೇಕೇ ಇನ್ನು? ಗ್ರಂಥವನ್ನ ರಾಘವೇಂದ್ರ ಗುರುಗಳ ಹತ್ತಿರ ಇಟ್ಟು ನಮಸ್ಕಾರ ಮಾಡಿ ಕೈ ಮುಗಿದು ನಿಂತರು ನಾರಾಯಣಾಚಾರ್ಯರು. ಏನು ಬರೆದಿದ್ದಿ ನೋಡಿದ್ರು. ಹೆಸರು ನನ್ನ ಹೆಸರು ಇಟ್ಟಿದೀಯಾ, ರಾಘವೇಂದ್ರ ವಿಜಯ ಪ್ರಥಮ ಸರ್ಗ. ತೆಗಿತಾ ಬಂದ್ರು ಪುಟ ಪುಟಗಳನ್ನ. ಹಾಗೇನೆ 16 ಸರ್ಗಗಳು ನೋಡುತ್ತೇನೆ. ಹಿಂದು ಮುಂದು ನೋಡದೆ ರಾಘವೇಂದ್ರ ಗುರುಗಳು ಕೊನೆಯ 6 ಸರ್ಗವನ್ನ ಬೇರೆ ಮಾಡಿದ್ರು. 10 ಸರ್ಗವನ್ನ ಒಂದು ಕಡೆ ಇಟ್ಕೊಂಡ್ರು. ಕೊನೆಯ 6 ಸರ್ಗಗಳನ್ನ ನೀರಿನಲ್ಲಿ ಬಿಟ್ಬಿಟ್ರು. ಯಾಕೆ ಹೇಗೆ ಮಾಡಿದ್ರು ರಾಘವೇಂದ್ರ ಗುರುಗಳು? ಸುಮಧ್ವ ವಿಜಯ 16 ಸರ್ಗದಿಂದ ಕೂಡಿದೆ. ಮಧ್ವಾಚಾರ್ಯರ ದಿವ್ಯ ಚರಿತ್ರೆ. ಮಧ್ವಾಚಾರ್ಯರ ಚರಿತ್ರೆಯೂ 16 ಸರ್ಗ, ನನ್ನದೂ ಚರಿತ್ರೆ 16 ಸರ್ಗ. ಸಂಖ್ಯಾ ಸಮಾನತೆ ಬರಬಾರದು ಅಂತ ರಾಯರು 6 ಸರ್ಗವನ್ನ ನೀರಲ್ಲಿ ಬಿಟ್ಬಿಟ್ರು. ಕೊಚ್ಕೊಂಡೋಯ್ತು ನೀರಲ್ಲಿ. ನೋಡಿ, ಸಂಖ್ಯಾ ಸಮಾನತೆಯೂ ಬರಬಾರದಂತೆ. ಎಂಥ ವಿಚಾರ! ದೇವರ ಸಮಾನದಲ್ಲಿ ಕುಳಿತುಕೊಳ್ಳುವುದು ಗುರುಗಳ ಸಮಾನದಲ್ಲಿ ಕುಳಿತುಕೊಳ್ಳೋದು ಅಲ್ಲ ಅನ್ನೋದನ್ನ ರಾಯರು ಸಾತ್ವಿಕ ಭಾವನೆ ಇನ್ನೆಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಇನ್ನೂ 6 ಸರ್ಗ ನಮಗೆ ಸಿಕ್ಕಿದ್ದಿದ್ರೆ ರಾಘವೇಂದ್ರ ಗುರುಗಳ ಬಗ್ಗೆ ಇನ್ನೆಷ್ಟು ವಿಚಾರ ಸಿಗ್ತಾ ಇತ್ತು ನಮಗೆ. 10 ಸರ್ಗಗಳಲ್ಲಿ ಏನು ಸಿಕ್ಕಿದೆ ಅದೇ ರಾಯರ ದಿವ್ಯವಾದಂತಹ ಚರಿತ್ರ.